ಬೆಳಗ್ಗಿನ ಶುಭೋದಯ ನೀತಿ ಕಥೆಗಳಿಗೆ. ಒಂದು ಸುಂದರವಾದ ಹಳ್ಳಿಯಲ್ಲಿ ರಾಮಪ್ಪನೆಂಬ ರೈತನಿದ್ದನು. ಅವನು ದುಡಿಮೆಯೇ ಜೀವನವೆಂದು ನಂಬಿಕೊಂಡಿದ್ದನು. ರಾಮಪ್ಪನಿಗೆ ಆಕಾಶ ಎನ್ನುವ ಮಗನಿದ್ದನು. ಅವನು ಬಹಳ ಹಠಮಾರಿ ಆಗಿದ್ದನು. ರಾಮಪ್ಪನ ಮಗ ಆಕಾಶನು ಬಹಳ ಹಠವಾದಿ ಹಾಗೂ ಬಹಳ ಕೋಪಿಷ್ಠನು, ಬಹಳ ಸೋಮಾರಿತನದ ಸ್ವಭಾವವನ್ನು ಹೊಂದಿದ್ದನು. ರಾಮಪ್ಪನಿಗೆ ಬಹಳ ಚಿಂತೆಯಾಯಿತು. ರಾಮಪ್ಪನು ಆಕಾಶನ ಹತ್ತಿರ ಬಂದು ಆಕಾಶನಿಗೆ ಬುದ್ಧಿವಾದ ಮಾತುಗಳನ್ನು ಹೇಳುತ್ತಾನೆ. ಒಂದೇ ದಿನಕ್ಕೆ ಅರಳಿ ಬಾಡಿ ಹೋಗುವ ಹೂವಾಗುವ ಹಂಬಲ ಬೇಡ, ಬದಲಿಗೆ ಹೆಮ್ಮರವಾಗಿ ಬೆಳೆದು ನೂರಾರು ಮಂದಿಗೆ ನೆರಳಾಗುವ ಮರವಾಗು ಎಂದು ಹೇಳುತ್ತಾನೆ. ನಂತರ ಹೂ ಕ್ಷಣಿಕ ಖುಷಿ ನೀಡಬಹುದು, ದುಂಬಿಗಳನ್ನು ಕೂಡ ತನ್ನತ್ತಿಗೆ ಸೆಳೆದುಕೊಳ್ಳಬಹುದು, ಆದರೆ ಹೂ ಶಾಶ್ವತವಲ್ಲ. ಹೂವಿನಂತೆ ಕೆಲ ಕಾಲ ಆಕರ್ಷಣೆಯಾಗುವುದಕ್ಕಿಂತ ಮರದಂತೆ ಆಶ್ರಯವಾಗುವುದು ಲೇಸು ಎಂದು ರಾಮಪ್ಪನು ಆಕಾಶನಿಗೆ ಬುದ್ಧಿವಾದ ಮಾತುಗಳನ್ನು ಹೇಳುತ್ತಾನೆ. ರಾಮಪ್ಪ ಆಕಾಶ ಮಗನಿಗೂ ಹಾಗೂ ಆತನ ಸ್ನೇಹಿತನಿಗೂ ಈ ರೀತಿ ಕಥೆಯ ನೀತಿಯ ಪಾಠವನ್ನು ಹೇಳುತ್ತಾನೆ. ಹೂವಿನಂತೆ ಕ್ಷಣಿಕ ಕೀರ್ತಿಗಿಂತ ಮರದಂತೆ ಶಾಶ್ವತ ಸೇವೆ ಮಿಗಿಲು. ಮನುಷ್ಯನ ಬದುಕು ಕೇವಲ ಅರಳಿ ಮಾಯವಾಗುವುದಕ್ಕಿಂತ ನೂರಾರು ಮಂದಿಗೆ ನೆರಳಾಗುವ ಹೆಮ್ಮರವಾಗಬೇಕೆಂದು ತಂದೆಯು ಮಗನಿಗೆ ನೀತಿಯ ಪಾಠವನ್ನು ಹೇಳಿಕೊಡುತ್ತಾನೆ. ಈ ರೀತಿ ಈ ಕಥೆಯ ಸಾರಾಂಶವಾಗಿದೆ.